ಇವತ್ತು ನಮ್ಮ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಕಳೆದ ಒಂದು ವಾರದಿಂದ ಅವರು ಮಾತನಾಡಿ ಇರುವಂತಹ ಅವಾಚ್ಯ ಶಬ್ದಗಳನ್ನ ಎರಡು ಸಮುದಾಯಗಳಿಗೆ ಒಂದು ಕೊಡ್ತಾರೆ ಸಮಾಜ ಕುಡುಗು ಸಮುದಾಯ ಹಾಗೂ ಗಾಣಿಜ ಸಮುದಾಯಕ್ಕ ಅವಾಚ್ಯ ಶಬ್ದಗಳಿಂದ ವಂದನೆ ಮಾಡಿದ್ದಾರೆ ಆ ವಿಡಿಯೋ ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಹರಿದಾಡ್ತಾ ಇದೆ ಆ ವಿಡಿಯೋ ಸಾಕ್ಷಿ ಸಮೇತವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಏನಂತ ಮನವಿ ಮನವಿ ಪಡುತ್ತಿದ್ದೀರಪ್ಪ ಅಂತಂದ್ರೆ ಇದೇ ರೀತಿ ಕಾನೂನನ್ನು ಯಾವ ರೀತಿ ನೀವು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಒಂದು ಅವಾಚ್ಯ ಶಬ್ದವಾಗಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನಿಷೇಧ ಮಾಡಿದ್ದೀವಿ ನಮಗೆ ನಿಮಗೆ ಎಲ್ಲರಿಗೂ ಗೊತ್ತದ ನಮ್ಮ ವಿಜಯಪುರ ಈ ಉತ್ತರ ಕರ್ನಾಟಕ ಭಾಗದ ಭಾಷೆಯ ಸೊಗುಳುಗಳರವು ಸ್ವಾಭಾವಿಕವಾಗಿ ನಮ್ಮ ಮಾತಿನಲ್ಲಿ ಕೆಲವೊಂದು ಶಬ್ದಗಳು ಕಟ್ಟದಿದ್ದರೂ ಕೂಡ ಕೆಲವೊಂದು ಶಬ್ದಗಳು ಲೋಕಾ ಗುಡಿಯಾಗಿ ಬಂದ್ಬಿಡ್ತಾವೆ ಅದೇ ರೀತಿ ಅವರು ಮಾತಾಡಿದ್ದಾರೆ ಅಂತ ಕನ್ನೇರಿ ಮಠದ ಸ್ತ್ರೀಗಳು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಈ ಭಾಗದ ಅತ್ಯಂತ ದೊಡ್ಡ ಶ್ರೀಗಳು ಪ್ರಭಾವಿ ಶ್ರೀಗಳು ಸಾವಿರಾರು ಜನ ಬೆಂಬಲಿಗರನ್ನ ಹೊಂದಿಂತಾರಂಥವ್ರು ಅವರು ಹೇಳಿದ್ದಾರೆ ನಾನು ಯಾವುದೂ ಭಾವನಾತ್ಮಕವಾಗಿ ಕೆಟ್ಟದ್ದು ನಾನು ಇರಲಿಲ್ಲ ನಮ್ಮ ಜಿಲ್ಲೆಯ ಭಾಷೆಯ ಸೊಗಡಿನಂಗೆ ನನ್ನ ಹತ್ರ ಆ ಶಬ್ದ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ ಅವ್ರು ಹೇಳಿದ್ರು ಕೂಡ ನೀವು ಅವ್ರನ್ನ ಪ್ರಭಾವಿ ಸ್ವಾಮೀಜಿಗಳನ್ನ ಹಿಂದೂ ಸ್ವಾಮೀಜಿಗಳನ್ನ ನಿಮ್ಮ ಯಾವುದೋ ವೈಯಕ್ತಿಕವಾದಂತಹ ರಾಜಕೀಯ ದ್ವೇಷ ಇಟ್ಕೊಂಡ್ಬಿಟ್ಟು ಎರಡೂ ಜಿಲ್ಲೆಗಳಿಗೆ ಅವರ ಪ್ರವೇಶವನ್ನ ನಿಷೇಧ ಮಾಡಿದ್ದೀರಿ ಅದು ಅಕ್ಷಮ್ಯ ಅಪರಾಧ ಹಾಗಾದ್ರೆ ನಾವು ಅದು ಖಂಡಿಸ್ತೀವಿ ಒಂದು ವೇಳಕ್ಕ ನೀವು ಸರಿ ಅಂತ ನೀವು ಅದು ಆದ್ರೆ ಅವರು ಮಾಡಿದ್ದು ತಪ್ಪು ಅಂತ ಕನ್ನೇರಿ ಮಠ ಸ್ವಾಮೀಜಿಗಳೇ ಮಾಡಿರುವಂಥದ್ದು ತಪ್ಪು ಅಂತ ನೀವು ಹೇಳಿರುವುದೇ ಸರಿ ಅಂತಂದ್ರೆ ಇದೇ ರೀತಿಯಾಗಿ ಇಂಡಿ ಮತಕ್ಷೇತ್ರದ ಶಾಸಕರಾದಂತಹ ಯಶವಂತರಾಗವ್ ಪಾಟೀಲ್ ಅವರು ಎರಡು ಸಮಾಜಗಳಿಗೆ ಹಾಲು ಮತ ಸಮಾಜ ಮತ್ತು ಗಾಣಿಗ ಸಮಾಜಕ್ಕೆ ಅದೇ ರೀತಿಯಾದಂತಹ ಶಬ್ದಗಳನ್ನು ಬಳಸಿ ಅವಾಚ್ಯವಾಗಿ ಮಾತನಾಡಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅದು ಯಾವಾಗ ಯಾವ ಉದ್ದೇಶಕ್ಕೆ ಮಾತಾಡಿದರೂ ಯಾವಾಗ ಮಾತಾಡಿದರೋ ಅನ್ನುವಂಥದ್ದು ಪ್ರಮುಖವಲ್ಲ ಅವರಂತೂ ಇಲ್ಲಿವರೆಗೂ ಕ್ಷಮೆ ಕೇಳಿಲ್ಲ ಹಾಗಾದ್ರೆ ಅದೇ ಕಾನೂನು ಕೂಡ ಯಾವ ಕಾನೂನಿನ ಅಡಿಯಲ್ಲಿ ನೀವು ಕನೇರಿ ಮಠದ ಸ್ತ್ರೀಗಳನ್ನ ಎರಡು ಜಿಲ್ಲೆಗಳಿಂದ ನಿಷೇಧ ಪ್ರವೇಶ ನಿಷೇಧ ಮಾಡಿದೀರೋ ಅದೇ ರೀತಿ ಇಂಡಿ ಮತ ಕ್ಷೇತ್ರದ ಶಾಸಕರನ್ನು ಕೂಡ ಈ ಎರಡು ಜಿಲ್ಲೆಗಳಿಗೆ ನೀವು ಪ್ರವೇಶ ನಿಷೇಧ ಮಾಡಬೇಕು ಯಾಕಂದ್ರೆ ಕಾನೂನು ಎಲ್ಲರಿಗೆ ಒಂದೇ ಕಾನೂನು ಎಲ್ಲರಿಗೂ ಒಂದೇ ನೀವು ಎರಡು ಮಾನದಂಡಗಳನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾಕಂದ್ರೆ ಅದೇ ಶಬ್ದಗಳನ್ನು ಅವರು ಉಪಯೋಗ ಮಾಡಲ್ಲ ಮಾನದಂಡ ಮಾನದಂಡ ಚಲೇಗ ಸೊ ಏಕಿ ಮಾನದಂಡಕ್ಕೆ ಹಿಬ್ಸೆ ಇನ್ಕೋಬಿ ಎರಡು ಜಿಲ್ಲೆಗಳ ಪ್ರವೇಶವನ್ನ ನಿಷೇಧ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಮನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ ಅವರು ತಕ್ಷಣ ಒಂದು ಆದರೂ ಕೇಳಬಹುದು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟು ಕ್ಷಮೆ ಆದ್ರೂ ಕೇಳಬೇಕು ಇಲ್ಲಪ್ಪ ಅಂತಂದ್ರೆ ಇದ್ರದ್ದು ಪರಿಣಾಮಗಳು ನೆಟ್ಟಿಗಿರಲ್ಲ ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡ್ದಂಗೆ ಆಗುತ್ತೆ ನೀವು ಸತ್ ತಪ್ಪು ಸಂದೇಶ ಕೊಟ್ಟಂಗೆ ಆಗುತ್ತೆ ನಿಮ್ಗೆ ಬೇಡಾದವ್ರಿಗೆ ಒಂದು ಕಾನೂನು ನಿಮ್ಗೆ ಬೇಕಾದವ್ರಿಗೆ ಒಂದು ಕಾನೂನು ಆಗ್ತದೆ ಇದು ಸಮಾಜದಲ್ಲಿ ಸಾಮರಸ್ಯ ಹಾಳಾಗ ನೀವೇ ಒಂದು ಎಡೆ ಮಾಡಿ ಕೊಟ್ಟಂಗೆ ಆಗ್ತದೆ ಅದು ಆಗಬಾರ್ದು ನಾವು ಒಂದು ವೇಳೆಕ ಇದಕ್ಕೆ ಅವ್ರು ಏನಾದರೂ ಮತ್ತೆ ಕ್ರಮ ಕೈಕೊಳ್ಳೋದಿದ್ರ ಒಂದು ಒಂದು ವಾರದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಪ್ಪ ಅಂತ ನಾವು ರೂಪರೇಷೆ ಮಾಡಬೇಕಾಗಲಿಕ್ಕೆ ನೀವು ಅವಕಾಶ ಮಾಡಿ ಕೊಡಬಾರ್ರಿ ಅಂತ ನಾವು ನಿಮ್ಗೆ ತಿಳಿಸ್ತೀವಿ